ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ನಿಮಗೆ ನವರಾತ್ರಿ ಹಬ್ಬದಲ್ಲಿ ಮೊದಲನೇ ದಿವಸದಿಂದ ಹಿಡಿದು ನಾವು ನವಮಿವರೆಗೂ ಒಂಬತ್ತನೇ ದಿವಸದವರೆಗೂ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆಯವರೆಗೂ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನೋಡಿ, ಮೊದಲನೇ ದಿವಸದ ಪೂಜೆ ಆಗಿರ್ತದೆ. ಈ ಮೊದಲು ನಾನು ಈಗಾಗಲೇ ನಿಮಗೆ ಕಳಸಘಟ ಸ್ಥಾಪನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ, ಹಾಗೆ ಪೂಜಾ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಅದರ ನಂತರದ ಪೂಜಾ ವಿಧಾನವನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿರುವ ಹಾಗೆ ಪಾಡ್ಯತಿಥಿ ನಮಗೆ ಒಂದು ಆರಂಭವಾಗುವಂಥದ್ದು ಆಶ್ವೀಜ ಮಾಸ ಶುಕ್ಲ ಪಕ್ಷ ಪಾಡ್ಯತಿಥಿಯು ಸೋಮವಾರ, ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಎರಡು ಗಂಟೆ ಐವತ್ತ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರವೇ ಆಗಿರುತ್ತದೆ. ಇನ್ನು ಕಳಸದ ಕೆಳಗೆ ಹಾಕುವಂಥ ರಂಗೋಲಿ ಈ ಬಾರಿ ನಾನು ವಿಶೇಷವಾಗಿ ಒಂಬತ್ತು ಬಣ್ಣಗಳನ್ನು ಹಾಕಿ ತಿಳಿಸಿಕೊಟ್ಟಿದ್ದೇನೆ. ಅಂದರೆ ಒಂಬತ್ತು ದಿವಸಗಳು ಕೂಡ ನಾವು ಅದೇ ರಂಗೋಲಿಯ ಮೇಲೆ ನಾವು ಕಳಸ ಘಟ ಸ್ಥಾಪನೆ ಮಾಡಿರ್ತೇವೆ. ಹಾಗಾಗಿ ಆ ಒಂದು ಪ್ರತೀಕವಾಗಿ ನಾನು ರಂಗೋಲಿಯ ಮೇಲೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡೋ ತಿಳಿಸಿದ್ದೇನೆ. ಹಾಗೆಯೇ ಆ ಒಂದು ಕಳಸ ಏನು ನಾವು ಮೊದಲನೇ ದಿವಸದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿರ್ತೇವೋ ನಮಗೆ ವಿಜಯದಶಮಿ ಹಬ್ಬ ಆಗೋವರೆಗೂ ಹಾಗೇ ಇರಬೇಕಾಗುತ್ತದೆ. ಇನ್ನು ಕಳಸ ಸ್ಥಾಪನೆಯ ಸಮಯದಲ್ಲಿ ನಾವು ಕಳಸದ ಒಳಗೆ ನಾವು ಆದಷ್ಟು ಗಂಗಾಜಲ, ಹಸುವಿನ ಗೋಮೂತ್ರ, ಮತ್ತು ಒಂದು ರೋಸ್ ವಾಟರ್, ಅರಿಶಿಣ, ಕುಂಕುಮ, ಒಂದು ಬೆಳ್ಳಿ ಕಾಯಿನು, ಅದರ ಜೊತೆಲಿ ಒಂದು ಜಾವತ್ ಪೌಡರ್ ಅಥವಾ ಒಂದು ಎರಡು ಏಲಕ್ಕಿ. ಯಾಕೆ ಅಂತಂದರೆ ವಿಳೆದೆಲೆ ಇಟ್ಟಿರ್ತೇವೆ, ಬೇವಿನ ಸೊಪ್ಪನ್ನು ಇಟ್ಟಿರ್ತೇವೆ, ಅದು ಹತ್ತು ದಿವಸಗಳು ಕೂಡ ಹಾಗೆ ಇರ್ತದೆ. ಹಾಗಾಗಿ ಆ ಒಂದು ಪ್ರತೀಕವಾಗಿ ನಾವು ಒಂದು ಸ್ವಲ್ಪ ಮಟ್ಟಿಗೆ ಎರಡು ಏಲಕ್ಕಿ ಅಥವಾ ಒಂದು ಜಾವತ್ ಪೌಡರನ್ನು ಇಟ್ಟು ಪೂಜೆಯನ್ನು ಮಾಡ್ಕೊಂಡಿರ್ತೇವೆ. ಇನ್ನು ಹೂವಿಂದ ಅಲಂಕಾರ ಮಾಡಿರ್ತೇವೆ. ಇನ್ನು ಅಮ್ಮನವರ ಒಂದು ಪಕ್ಕದಲ್ಲೇ ನಾನು ಪಟ್ಟದ ಗೊಂಬೆಯನ್ನು ಇಟ್ಟಿದ್ದೇನೆ. ಇನ್ನು ಅಖಂಡ ದೀಪಾರಾಧನೆ ನಾವು ಮಾಡಲೇಬೇಕಾಗುತ್ತದೆ. ಹಾಗಾಗಿ ಕಳಸದ ಪಕ್ಕದಲ್ಲಿ ನಾನು ಅಖಂಡ ದೀಪಾರಾಧನೆಯನ್ನು ಸಹ ಇಟ್ಟಿದ್ದೇನೆ. ಹಾಗೆ ಅಮ್ಮನವರ ಫೋಟೋವನ್ನು ಸಹ ಇಟ್ಟಿದ್ದೇನೆ. ಅಂದರೆ ತುಂಬ ಜನ ಏನಪ್ಪ ಅಂದರೆ ಕಳಸ ಇಡೋದಿಲ್ಲ, ಅಮ್ಮನವರ ಫೋಟೋವನ್ನು ಅಷ್ಟೇ ಇಟ್ಟು ಫೋಟೋದ ಪಕ್ಕದಲ್ಲಿ ದೀಪವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ದೀಪದ ಉರಿ ಹೇಗಿರಬೇಕು ಅಂತಂದರೆ ಆದಷ್ಟು ಅಮ್ಮನವರ ಕಡೆ ನೋಡ್ತಾ ಇರಬೇಕು. ಆ ರೀತಿಯಾಗಿ ನೀವು ದೀಪದ ಉರಿಯನ್ನು ಹಚ್ಚಿರ್ಬೇಕಾಗುತ್ತದೆ. ಆಮೇಲೆ ದೀ ದೀಪ ಸಿದ್ಧತೆ ಆಯಿತು. ಆಮೇಲೆ ಅವತ್ತಿನ ದಿವಸ ಏನಪ್ಪ ಅಂತಂದರೆ ಹೊಸ್ತಿಲ ಪೂಜೆನೂ ಮಾಡ್ಕೋಬೇಕಾಗುತ್ತದೆ. ಹಾಗೆ ಬನ್ನಿ ಮರದ ಪೂಜೆನೂ ನಾವು ಮಾಡ್ಕೊಳ್ತೇವೆ. ಹಾಗೆ ಕಳಸಘಟ ಸ್ಥಾಪನೆ ಮತ್ತು ದೀಪಾರಾಧನೆ. ಹಾಗೆ ಪುಸ್ತಕ ಅಂತ ನಿಮಗೆ ಗೊತ್ತೇ ಇರುವಂಥದ್ದು ಶ್ರೀ ದುರ್ಗಾ ಕವಚ, ಶ್ರೀದೇವಿ ಮಹಾತ್ಮೆ, ಹಾಗೆಯೇ ದುರ್ಗಾ ಸಪ್ತಶತಿ ಅಥವಾ ಶ್ರೀದೇವಿ ಪುರಾಣ. ಇದರಲ್ಲಿ ನೀವು ಮೊದಲಿಂದನೂ ಯಾವುದು ನೀವು ಓದ್ಕೊಂಡು ಬಂದಿರ್ತೀರೋ ಅಷ್ಟೇ ಬುಕ್ಕನ್ನು ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ನಾನು ನಿಮಗೆ ಎರಡು ರೀತಿಯು ತಿಳಿಸ್ಕೊಡ್ತಾ ಇದ್ದೇನೆ. ಆದರೆ ಎರಡು ರೀತಿಯ ಪುಸ್ ಪುಸ್ತಕಗಳು ಕೂಡ ಒಂದೇ ಫಲ ಸಿಗುವಂಥದ್ದು. ಹಾಗೆಯೇ ದೀಪಾರಾಧನೆ ಅಂತ ಬಂದಾಗ ನಾನು ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಾನು ನಿಮಗೆ ನವರಾತ್ರಿಯಲ್ಲಿ ಇದು ಮೊದಲೇ ಬಾರಿಗೆ ತಿಳಿಸ್ಕೊಟ್ಟಿರುವಂಥದ್ದು. ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡೋದು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅಮ್ಮನವರ ಮುಂದೆ ನೀವು ವಿಗ್ರಹ ಅಂದರೆ ನಿಮ್ಮ ಮನೆಯ ದೇವರು ಮತ್ತು ಅದ್ರ ಜೊತೆಗೆ ಗಣಪನ ವಿಗ್ರಹ ಇಟ್ಟು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ.
ಅದರ ಜೊತೆಲಿ ನಿಮ್ಮ ಮನೆಯಲ್ಲಿ ಬೇರೆ ಏನೆಲ್ಲ ವಿಗ್ರಹಗಳಿದಾವೋ ಅದೆಲ್ಲ ವಿಗ್ರಹಗಳನ್ನು ಕೂಡ ಕಳಸದ ಮುಂದೆ ನೀವು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ. ಮೊದಲಿಗೆ ಒಂದು ಅಭಿಷೇಕ ಮಾಡ್ಕೊಳ್ಳಿ ಮೊದಲೇ ದಿವಸದಲ್ಲಿ. ನಂತರದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಸಮಯದಲ್ಲಿ ನೀವು ಅಷ್ಟು ವಿಗ್ರಹಗಳನ್ನಿಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ಅಂತ ಬಂದಾಗ ಅವತ್ತು ಮೊದಲೇ ದಿವಸ ನಾವು ಶೈಲಪುತ್ರಿ ಅಮ್ಮನವರ ಪೂಜೆ ಮಾಡ್ತೇವೆ. ಸಕ್ಕರೆ ಪೊಂಗಲ್ಲು, ಕೇಸರಿ ಬಾತು, ಬೂಂದಿ ಲಾಡು ಏನು ಬೇಕಾದ್ರೂ ನೀವು ಪ್ರಸಾದವಾಗಿ ಇಡ್ಬೋದು. ಇನ್ನು ಬಣ್ಣ ಬಿಳಿಯ ಬಣ್ಣವಾಗಿರುತ್ತದೆ. ಹೂವು ಅಂತ ಬಂದಾಗ ದಾಸವಾಳವಾಗಿರುತ್ತದೆ. ಇನ್ನು ಕೆಂಪಾರ್ತಿಯನ್ನು ನಾವು ಪ್ರತಿನಿತ್ಯವೂ ಕೂಡ ಸಿದ್ಧತೆ ಮಾಡ್ಕೋಬೇಕು. ಆ ಕೆಂಪಾರ್ತಿ ನಾನು ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದು ಕಳಸ ವಿಸರ್ಜನೆ ಮಾಡ್ದಂಗೆ ಆಗಿರೋದಿಲ್ಲ. ಈಗ ಕೆಲವೊಬ್ಬರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ ಅಥವಾ ಯಾವಾಗ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ಅದು ಪೂಜೆ ವಿಘ್ನ ಆಗ್ಬಿಡುತ್ತೆ, ಅಂದ್ರೆ ಅರ್ಧಕ್ಕೆ ನಿಂತಂಗೆ ಆಗ್ಬಿಡುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ದಿನಾ ಪೂಜೆ ಮಾಡ್ತಾ ಇರ್ತೀರಲ್ಲ, ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಕೆಂಪಾರತಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವತ್ತಿನ ದಿವಸ ಪೂಜೆಯ ಸಂಪೂರ್ಣ ಫಲ ನಿಮ್ಗೆ ಸಿಕ್ಕಂಗಾಗುತ್ತದೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ನಾವು ಕೆಂಪಾರ್ತಿಗೆ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಈ ಮೊದಲನೇ ದಿವಸದಲ್ಲಿ ಮಾತ್ರ ಇಷ್ಟೆಲ್ಲ ಸಿದ್ಧತೆ ಇರುತ್ತೆ. ಎರಡನೇ ದಿವಸ ನಾವು ಏನಪ್ಪಾ ಅಂತಂದ್ರೆ ಹೂವನ್ನು ಬದಲಾವಣೆ ಮಾಡಿಕೊಂಡು ಆಮೇಲೆ ಇದು ಏನಪ್ಪ ಅಂದ್ರೆ ಪ್ರಸಾದವನ್ನು ಅವತ್ತಿನ ಅವತ್ತಿನ ದಿವಸಕ್ಕೆ ನಾನು ಪ್ರಸಾದ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗಾಗಿ ಪ್ರಸಾದ ಸಿದ್ಧತೆ ಮಾಡಿಕೊಂಡು ನೀವು ದೇವಿ ಮಹಾತ್ಮೆ ಓದ್ತಿರೋ, ದುರ್ಗಾ ಸಪ್ತಶತಿ ಓದ್ತಿರೋ, ನೀವು ಏನೆಲ್ಲ ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅವೆಲ್ಲ ಪುಸ್ತಕವನ್ನು ಓದಿ ನೀವು ಒಂದು ಪೂಜೆಯನ್ನು ಮುಕ್ತಾಯ ಮಾಡಬೇಕಾಗುತ್ತದೆ. ಹಾಗೆ ಸಂಜೆಯ ಸಮಯ ಅಂತ ಬಂದಾಗ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ, ಕನಕಧಾರ ಸ್ತೋತ್ರ, ಅದರ ಜೊತೆಯಲ್ಲಿ ನೀವು ದಿನನಿತ್ಯ ಅವತ್ತಿನ ಅವತ್ತಿನ ದಿವಸಕ್ಕೆ ಯಾವೆಲ್ಲ ದೇವರ ಪೂಜೆಗಳನ್ನ ಮಾಡ್ಕೊಳ್ತಾ ಇರ್ತೀರೋ, ನಿಮ್ಮ ಮನೆ ದೇವರ ಪೂಜೆ ಮಾಡ್ತೀರೋ ಅವೆಲ್ಲವನ್ನು ಕೂಡ ನೀವು ಸಂಜೆಯ ಸಮಯದಲ್ಲಿ ಮಾಡಿಕೊಂಡು ಆಮೇಲೆ ಹೊಸ್ತಿಲ ಪೂಜೆ ನಮಗೆ ಬಹುಮುಖ್ಯವಾದದ್ದು. ಬೆಳಗ್ಗೆ ಸರಳವಾಗಿ ನೀವು ಹೊಸ್ತಿಲ ಪೂಜೆ ಮಾಡ್ಕೊಳ್ಳಿ. ಆದರೆ ಸಂಜೆಯ ಸಮಯದಲ್ಲಿ ಮಾದಲ್ ಸಂಜೆಯ ಸಮಯದಲ್ಲಿ ಮಾತ್ರ ನೀವು ಹೊಸದಾಗಿ ಹೊಸ್ತಿಲನ್ನು ಶುದ್ಧಿ ಮಾಡಿಕೊಂಡು ಅರಿಶಿಣ ಹಚ್ಚಿ ರಂಗೋಲಿ ಹಾಕಿ ಎರಡು ದೀಪವನ್ನು ಹಚ್ಚಿಟ್ಟು ತುಳಸಿ ಕಟ್ಟೆ ಮುಂದೆನೂ ಎರಡು ದೀಪ ಹಚ್ಚಿಟ್ಟು ಹಾಗೆ ನಾವು ಅಡುಗೆ ಮನೆ ಹತ್ರನೂ ಕೂಡ ನಾವು ಎರಡು ದೀಪವನ್ನು ಹಚ್ಚಿಟ್ಟು ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಈ ನವರಾತ್ರಿಯಲ್ಲಿ ನಮಗೆ ಅದು ನಾವು ಮಾಡಲೇಬೇಕಾದಂಥ ಒಂದು ವಿಧಾನವಾಗಿರುತ್ತದೆ. ಹಾಗೆ ಒಂದು ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಅಮ್ಮನವರ ಪಕ್ಕದಲ್ಲಿ ಇಡಿ. ಯಾಕೆ ಅಂತಂದರೆ ಇದು ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೇನೆ, ಆ ಮುಟ್ಟಾಗೋ ವಿಚಾರದಲ್ಲಿ ನಾವು ಮುಂದೂಡೋದಕ್ಕೋಸ್ಕರ ಅಥವಾ ಯಾವುದೇ ಒಂದು ವಿಘ್ನಗಳು ಬರದೇ ಇರಲಿ ಅಂತೇಳಿ ನಾವೊಂದು ಗಣೇಶನಿಗೆ ಮತ್ತೆ ಅಮ್ಮನವರ ಹೆಸರಿನಲ್ಲಿ ಒಂದು ಸಂಕಲ್ಪ ಮಾಡಿ ನೀವು ಅಂದರೆ ಅಮ್ಮನವರ ಫೋಟೋದ ಪಕ್ಕದಲ್ಲಿ ನೀವು ಇಡಬೇಕಾಗುತ್ತದೆ. ಇನ್ನು ಧೂಪದ ಬಗ್ಗೆ ನಾನು ಇನ್ನೂ ಮಾಹಿತಿ ಕೊಟ್ಟಿಲ್ಲ, ಅದೊಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಯಾವೆಲ್ಲ ವಸ್ತುಗಳನ್ನ ಹಾಕಿ ನಾವು ಧೂಪ ಮಾಡಬೇಕು ಅಂತೇಳಿ. ಆ ಒಂದು ಧೂಪವನ್ನು ನೀವು ಬೆಳಗ್ಗೆನೂ ಹಾಕಬೇಕು, ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ಹಾಕಬೇಕಾಗುತ್ತದೆ. ಅದರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದನ್ನು ನೀವು ಪ್ರತಿನಿತ್ಯನೂ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಮಾಡುವಂಥ ವಿಧಾನವಾಗಿರುತ್ತದೆ. ಮೊದಲೇ ದಿವಸ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ. ಹಾಗಾಗಿ ಇನ್ನು ಗೊಂಬೆಗಳು ಅಂತ ಬಂದಾಗ ನಾನು ನೀವು ಗ ಗೊಂಬೆಗಳನ್ನ ಘಟಸ್ಥಾಪನೆಯ ಸಮಯದಲ್ಲೇ ಗೊಂಬೆಗಳನ್ನು ಕೂಡ ನೀವು ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡಬೇಕಾಗುತ್ತದೆ. ಗೊಂಬೆಗಳು ಏನಪ್ಪ ಅಂದ್ರೆ ಪ್ರತಿ ವರ್ಷವೂ ಕೂಡ ನಾವು ಹೆಚ್ಚಿಸ್ತಾ ಹೋಗ್ಬೇಕು. ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋದಲ್ಲಿ ಹೇಳ್ತಾ ಹೋದ್ರೆ ನಾವು ಗೊಂಬೆಗಳ ಬಗ್ಗೆನೇ ಹೇಳ್ಬೇಕಾಗತ್ತೆ, ಅಷ್ಟು ವಿಚಾರಗಳಿವೆ ತಿಳ್ಕೊಳ್ಳೋ ಅಂಥದ್ದು.
ಇನ್ನು ನಿಮಗೆ ಪುಸ್ತಕದ ಬಗ್ಗೆ ಅಂದರೆ ನೀವು ಮೊದಲು ಒಂದು ತೀರ್ಮಾನ ಮಾಡ್ಕೊಳ್ಳಿ. ಒಂದು ದುರ್ಗಾ ಸಪ್ತಶತಿ ಓದ್ತೀರಾ ಅಥವಾ ಶ್ರೀದೇವಿ ಪುರಾಣ ಓದ್ಕೊಳ್ತೀರಾ ಅಂತೇಳಿ. ಯಾಕೆ ಹೇಳ್ತೀನಿ ಅಂದರೆ ದುರ್ಗಾ ಸಪ್ತಶತಿ, ಶ್ರೀದೇವಿ ಪುರಾಣ ಎರಡೂ ಕೂಡ ತುಂಬ ದೊಡ್ಡದಾದದ್ದು, ಜೊತೆಯಲ್ಲಿ ತುಂಬ ಶಾಂತವಾಗಿ ಕೂತ್ಕೊಂಡು ಅದೊಂದು ಆ ಕತೆಗಳನ್ನು ಓದ್ಕೊಂಡು ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ಹಾಗಾಗಿ ಬೆಳಗಿನ ಸಮಯದಲ್ಲಿ ನೀವು ಶ್ರೀದೇವಿ ಮಹಾತ್ಮೆ ಅಥವಾ ದುರ್ಗಾ ಕವಚವನ್ನು ಓದ್ಕೊಂಡು ಸಂಜೆಯ ಸಮಯದಲ್ಲಿ ನೀವು ಪುರಾಣವನ್ನು ಓದ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಅಥವಾ ನಾವು ಬೆಳಗಿನ ನಿಮಗೆ ಸಮಯವಿದೆ, ಯಾರ್ದು ನಮಗೆ ತೊಂದರೆ ಇಲ್ಲ, ನಾವೊಬ್ಬರೇ ಇದ್ದು ಪೂಜೆ ಮಾಡ್ತಾ ಇದ್ದೀನಿ ಅಂತಂದರೆ ಬೆಳಗ್ಗೆನೂ ಕೂತ್ಕೊಂಡು ಆರಾಮವಾಗಿ ನೀವು ಓದ್ಕೊಂಡು ನಂತರದಲ್ಲಿ ನೀವು ಏನೆಲ್ಲ ಕೆಲಸಗಳು ಮಾಡ್ಕೊಳ್ತೀರಾ ಮಾಡ್ಕೋಬೋದು. ಹಾಗೆ ಪ್ರತಿನಿತ್ಯನೂ ಕೂಡ ಒಂದು ಕುಂಕುಮ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಪ್ರತಿನಿತ್ಯನೂ ಅಷ್ಟೇ, ಈಗ ನೀವು ಬನ್ನಿ ಮರದ ಪೂಜೆಗೆ ಹೋಗ್ತೀರಲ್ಲ, ಒಂದೇ ಒಂದು ಪತ್ರೆಯನ್ನು ತೆಗೆದುಕೊಂಡು ಬಂದು ನೀವು ದೇವರ ಮುಂದೆ, ದೇವರ ಮೇಲೆ ಅಂದರೆ ಕಳಸ ಸ್ಥಾಪನೆ ಮಾಡ್ಕೊಂಡಿರ್ತೀರಲ್ಲ, ಆ ಕಳಸದ ಮೇಲೆ ಒಂದು ಒಂದೊಂದೇ ಬನ್ನಿ ಪತ್ರೆಯನ್ನು ಇಡ್ತಾ ಬನ್ನಿ. ಅದು ನಮಗೆ ತುಂಬ ತುಂಬಾನೇ ಒಳ್ಳೆಯದಾಗುತ್ತೆ. ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು, ಬನ್ನಿ ಪತ್ರೆ, ಬಿಲ್ವ ಪತ್ರೆ, ಈ ತುಳಸಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಷ್ಟೇನೆ ಒಣಗಿದ ಮೇಲೂ ಕೂಡ ಅದರದೇ ಆದ ಒಂದು ಶಕ್ತಿ ಇದ್ದೇ ಇರ್ತದೆ. ಹಾಗಾಗಿ ಅದು ಒಣಗಿದಂತೆ ನೀವು ಅನ್ಕೊಳ್ಳೋ ಹಾಗೆ ಇಲ್ಲ, ಅದು ತುಂಬಾನೇ ಶಕ್ತಿಯುತವಾಗಿರುವಂಥದ್ದು. ಹಾಗಾಗಿ ದಿನಾ ಒಂದು ಪತ್ರೆಯನ್ನು ತೆಗೆದುಕೊಂಡು ಬಂದು ನೀವು ದೇವರ ಮುಂದೆ ಇಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ದೀಪಾರಾಧನೆ ಅಂತ ಬಂದಾಗ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯ ದೀಪಾರಾಧನೆ ದೀಪಾರಾಧನೆ ಮಾಡ್ಬೋದು, ಅಥವಾ ಒಂದೇ ರೀತಿಯ ದೀಪಾರಾಧನೆಯನ್ನು ಸಹ ಮಾಡ್ಬೋದು. ಅಂದರೆ ತುಪ್ಪದ ದೀಪಾರಾಧನೆಯನ್ನು ಮಾಡ್ಬೋದು, ಅಥವಾ ಮೂರು ದಿವಸ, ಈಗ ನಾವು ಮೂರು ಅವತಾರದಲ್ಲಿರುವಂಥ ಅಮ್ಮನವರ ಪೂಜೆ ಮಾಡ್ತೇವೆ. ಒಂದು ಮಹಾಕಾಳಿ ಮೂರು ದಿವಸ, ಜೊತೆಲಿ ಮಹಾಲಕ್ಷ್ಮಿ ಮತ್ತೆ ಮೂರು ದಿವಸ, ಅದ್ರ ನಂತರದ ದಿವಸ ಅಂದರೆ ಮೂರು ದಿವಸ ಸರಸ್ವತಿ ಪೂಜೆ ಅಂತೇಳಿ ನಾವು ಮೂರು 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 ಅಮ್ಮನವರ ಒಂದು ಪ್ರತೀಕವಾಗಿ ನಾವು ಶಕ್ತಿಯಾಗಿ ನಾವು ತ್ರಿಶಕ್ತಿ ಸ್ವರೂಪವಾಗಿ ನಾವು ಪೂಜೆಯನ್ನು ಮಾಡ್ಕೊಳ್ತೇವೆ. ಹಾಗಾಗಿ ನೀವು ಮೊದಲೇ ಮೂರು ದಿವಸ ನೀವು ತೆಂಗಿನಕಾಯಿ ದೀಪಾರಾಧನೆ, ಇನ್ನು ಎರಡು ಮೂರು ದಿವಸ ನೀವು ತೆ ಬೆಲ್ಲದ ದೀಪಾರಾಧನೆ, ಇನ್ನು ಮೂರು ದಿವಸ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಈ ರೀತಿನೂ ಮಾಡ್ಬೋದು. ಅಥವಾ ಪ್ರತಿನಿತ್ಯನೂ ಕೂಡ ಎರಡು ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಈ ರೀತಿಯಾಗೂ ನೀವು ಮಾಡ್ಕೋಬೋದು. ಇನ್ನು ನಿಮಗೆ ಬಹುಮುಖ್ಯವಾಗಿ ವಿಚಾರ ಹೇಳಬೇಕು, ದೇವರ ಮುಂದೆ ನಾವು ಒಂದು ಏನಪ್ಪ ಅಂದರೆ ನಿಂಬೆಹಣ್ಣನ್ನು ಇಟ್ಟಿರ್ತೇವೆ. ಅದು ಯಾವ ಕಾರಣಕ್ಕೆ ಅಂತಂದರೆ ನಾವು ಪ್ರತಿನಿತ್ಯನೂ ದೇವಿ ಪುರಾಣ ಓದ್ತೇವೆ, ಶ್ರೀದೇವಿ ಮಹಾತ್ಮೆ ಓದ್ಕೊಳ್ತೇವೆ, ಕಳಸ ಸ್ಥಾಪನೆ ಮಾಡಿಕೊಂಡು ಆ ಒಂದು ಸಮಯದಲ್ಲಿ ನಮ್ಮಲ್ಲಿ ಒಂದು ಯಾವುದೇ ರೀತಿಯ ಒಂದು ಉದ್ವೇಗಕ್ಕೆ ನಾವು ಒಳಗಾಗಬಾರದು, ಮನಸ್ಸಿನಲ್ಲಿ ಕಿರಿಕಿರಿ ಮಾಡ್ಕೋಬಾರ್ದು, ಯಾವುದೋ ಒಂದು ಕೆಟ್ಟ ಆಲೋಚನೆಗಳು ಕೂಡ ನಮ್ಮ ತಲೆಯಲ್ಲೇ ಬರಬಾರ್ದು. ನಮ್ಮ ಗುರಿ, ನಮ್ಮ ಒಂದು ಏನಪ್ಪ ಅಂದ್ರೆ ನಮ್ಮ ಒಂದು ಶಕ್ತಿ ಏನಿರಬೇಕು ಅಂತಂದರೆ ನಮ್ಮ ನೋಟ ಪ್ರತಿಯೊಂದು ಕೂಡ ನಾವು ದೇವ್ರ ಹತ್ರನೇ ಇರಬೇಕೇ ಹೊರತು ನಮ್ಮ ಒಂದು ತಲೆಯಲ್ಲಿ ನಮ್ಗೆ ಏನೋ ನೂರ ಎಂಟು ಯೋಚನೆಗಳಿರುತ್ತೆ, ಅದು ಯಾವುದೂ ಕೂಡ ನಮಗೆ ಹತ್ರ ಸುಳಿಬಾರ್ದು ಅಂತೇಳಿ ನಾವು ಏನು ಮಾಡ್ತೇವೆ ಅಂತಂದರೆ ಆ ಒಂದು ನಿಂಬೆಹಣ್ಣನ್ನು ಪೂಜೆ ಆಗಿ ಪೂಜೆ ಮಾ ಪೂಜೆಯ ಮುಂದೆ ಅಂದರೆ ಕಳಸದ ಮುಂದೆ ನಾವು ಇಟ್ಟಿರ್ತೇವೆ ಅಮ್ಮನವರ ಶಕ್ತಿಯಾಗಿ. ಅದು ನಿಂಬೆಹಣ್ಣು ಪೂಜೆ ಎಲ್ಲ ಆದ ಮೇಲೆ ನೀವು ಅದನ್ನು ಉಪಯೋಗಿಸ್ಕೋಬೋದು. ಅದ್ರ ಬಗ್ಗೆನೂ ಕೂಡ ನಾನು ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ದೀಪಾರಾಧನೆ ಎಲ್ಲ ಮಾಡಿದ ನಂತರದಲ್ಲಿ ಒಂದು ಮಂಗಳಾರತಿಯನ್ನು ಮಾಡಿ ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಕೋಬೇಕಾಗತ್ತದೆ. ಇದು ಬೆಳಗ್ಗೆ ಮಾಡುವಂಥದ್ದು. ಹಾಗೆ ಸಂಜೆಯ ಸಮಯದಲ್ಲಿ ನೀವು ಈಗಾಗಲೇ ನಾನು ಹೇಳ್ದಾಗೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಕವಚ, ಅದ್ರ ಜೊತೆಯಲ್ಲಿ ನೀವು ಸೌಂದರ್ಯ ಲಹರಿ, ನೀವೇನೆಲ್ಲ ಓದ್ಕೋಬೇಕು ಅಂದ್ಕೊಂಡಿರ್ತೀರೋ ಅದೆಲ್ಲವನ್ನು ಸಿದ್ಧ ಕುಂಚಿಕ ಸ್ತೋತ್ರ ಓದೋದನ್ನು ಮಾತ್ರ ಮರೀಲೇಬೇಡಿ. ಅದು ತುಂಬ ತುಂಬಾನೇ ಒಳ್ಳೆಯದು. ಆಮೇಲೆ ಸ ದುರ್ಗಾ ಸಪ್ತಶತಿಯಲ್ಲಿ ಕೊನೆಯಲ್ಲಿ ಇನ್ನೂರ ಇಪ್ಪತ್ತಾರನೇ ಪೇಜಲ್ಲಿ ನಿಮಗೆ ಅಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಒಂದಿದೆ, ಅದು ಒಂದನ್ನು ಕೂಡ ಹೇಳ್ಕೊಳ್ಳೋದು ಮರಿಬೇಡಿ. ಯಾಕಂದರೆ ನಾವು ಪುಸ್ತಕ ಓದುವಂಥ ಸಂದರ್ಭದಲ್ಲಿ ಗಡಿಬಿಡಿಯಲ್ಲಿ ಏನೋ ಒಂದು ತಪ್ಪಲ್ಲಿ ತಪ್ಪಾಗಿ ಉಚ್ಚಾರಣೆ ಮಾಡಿರ್ತೀವಿ. ಹಾಗಾಗಿ ಅಮ್ಮನವ್ರ ಹತ್ರ ಕ್ಷಮಿಸು ಅಂತ ಕೇಳುವಂಥ ಒಂದು ಸ್ತೋತ್ರವಾಗಿರುತ್ತದೆ. ಅವೆಲ್ಲವನ್ನು ಕೂಡ ಹೇಳ್ಕೊಳ್ಳಿ. ಹಾಗೆಯೇ ಪೂಜೆಯ ಕೊನೆಯಲ್ಲಿ ನೀವು ಅಂದರೆ ರಾತ್ರಿಯ ಸಮಯದಲ್ಲಿ ಏನು ಮಾಡಬೇಕಂದ್ರೆ ಈ ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ ಅವೆಲ್ಲ ಹೇಳ್ಕೊಂಡ ನಂತರದಲ್ಲಿ ನೀವು ಅಮ್ಮನವರಿಗೆ ಒಂದು ಕೆಂಪಾರತಿಯನ್ನು ಮಾಡಿ ಹಾಗೆ ಬಿಟ್ಬಿಡ್ಬೇಕಾಗುತ್ತದೆ. ಮತ್ತೆ ನಂತರದ ದಿವಸ ಅದೇ ರೀತಿಯೇ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇದೇ ರೀತಿಯೇ ನೀವು ಒಂಬತ್ತು ದಿವಸಗಳು ಕೂಡ ಮಾಡಬೇಕಾಗುತ್ತದೆ. ನವರಾತ್ರಿಯಲ್ಲಿ ಇಷ್ಟೇ ಅಲ್ಲದೇ ಈ ಒಂಬತ್ತು ದಿವಸಗಳಲ್ಲಿ ಇನ್ನೂ ನಾವು ಹೆಚ್ಚಿನ ಪೂಜೆ ಮಾಡಬೇಕಾಗುತ್ತದೆ. ಅಂದರೆ ಮಧ್ಯದಲ್ಲಿ ನಮಗೆ ಕನ್ಯಾ ಪೂಜೆ ಬರುತ್ತೆ, ಲಲಿತಾ ಪಂಚಮಿ ಪೂಜೆ ಬರುತ್ತೆ, ಸರಸ್ವತಿ ಪೂಜೆ ಬರುತ್ತೆ, ಗಜಗೌರಿ ಪೂಜೆನೂ ಬರುತ್ತೆ, ಹೀಗೆ ಸಾಕಷ್ಟು ಸಂಧಿ ಪೂಜೆ ಬರುತ್ತೆ, ಹೀಗೆ ಸಾಕಷ್ಟು ಪೂಜೆಗಳು ಬರುತ್ತೆ. ಅದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಪೂಜಾ ಮುಹೂರ್ತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿರುವ ಹಾಗೆ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷ. ನಂತರದ ಸಮಯ ಅಂತ ಬಂದಾಗ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷವಿರುತ್ತದೆ. ಅದು ನಿಮಗೆ ಆ ಒಂದು ಸಮಯದಲ್ಲೂ ಕೂಡ ಕಳಸ ಘಟಸ್ಥಾಪನೆ ಮಾಡದೆ ಮಾಡೋದಕ್ಕೆ ಆಗದೆ ಹೋದಾಗ ಅಭಿಜಿನ್ ಮುಹೂರ್ತ ಅಂತೇಳಿ ಬೆಳಿಗ್ಗೆ ಹನ್ನೊಂದು ನಲವತ್ತೆಂಟರಿಂದ ಹನ್ನೆರಡು ಮೂವತ್ತಾರವರೆಗೆ ಇರ್ತದೆ. ಹಾಗೆ ಸಂಜೆ ಗೋಧೂಳಿ ಮುಹೂರ್ತ ಅಂತ ಬಂದಾಗ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಆರು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ ಇರ್ತದೆ. ಇಷ್ಟು ಸಮಯಗಳಿವೆ. ಈ ಸಮಯದಲ್ಲಿ ನಿಮಗೆ ಯಾವುದು ಸೂಕ್ತ ಅನ್ಸುತ್ತೋ ಆ ಒಂದು ಸಮಯದಲ್ಲಿ ಕಳಸ ಘಟಸ್ಥಾಪನೆ ಮಾಡಿಕೊಂಡು ನೀವು ನವರಾತ್ರಿಯನ್ನು ಪ್ರಾರಂಭ ಮಾಡಿ. ಪ್ರತಿಯೊಬ್ಬರೂ ಕೂಡ ಇದರಿಂದ ನಿಮಗೆ ತುಂಬ ತುಂಬಾನೇ ಒಂದು ಒಳ್ಳೆಯ ಫಲ ಸಿಗ್ತಾ ಹೋಗುತ್ತದೆ. ನೋಡಿ, ಧಾನ್ಯ ಪೂಜೆಯನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಏನಕ್ಕಪ್ಪ ಅಂತಂದರೆ ಇದರಲ್ಲಿ ನಾನು ನವಧಾನ್ಯಗಳನ್ನ ಹಾಕಿದ್ದೇನೆ. ಪ್ರತಿ ವರ್ಷವೂ ಕೂಡ ಗೋಧಿಯನ್ನು ಹಾಕ್ತಾ ಇದ್ದೆ. ಇದನ್ನು ನೀವು ಘಟಸ್ಥಾಪನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಇಂದಿನ ಇದನ್ನು ನೀವು ಇಂದಿನ ದಿವಸವೇ ಸಿದ್ಧತೆ ಮಾಡಿ ಇಟ್ಕೊಂಡು ಪೂಜೆಯ ಸಿಂದ ಅಂದರೆ ಕಳಸ ಘಟಸ್ಥಾಪನೆ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲಿ ಇದರ ಒಂದು ಪೂಜೆಯನ್ನು ಮಾಡಿಕೊಂಡು ನೀವು ಅಮ್ಮನವರ ಕಳಸದ ಪಕ್ಕದಲ್ಲಿ ಇಟ್ಬಿಡಿ. ಇದು ನಿಮ್ಗೆ ಅನಿಸ್ಬೋದು ಇದು ಕತ್ಲಲ್ಲಿ ಬರುತ್ತಾ ದೇವ್ರ ಮನೆ ಅಲ್ಲಿ ಅಂತ ಅನ್ಕೋಬೋದು, ಆದರೆ ತುಂಬ ಚೆನ್ನಾಗೇ ಬರುತ್ತೆ. ಆ ಧಾನ್ಯ ಎಷ್ಟು ಚೆನ್ನಾಗಿ ನಿಮಗೆ ಬೆಳವಣಿಗೆ ಆಗ್ತಾ ಹೋಗುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗ್ತಾ ಹೋಗುತ್ತದೆ. ಯಾರಾದರೂ ಹೊಸದಾಗಿ ಮಾಡುವಂಥವ್ರಿದ್ದರೆ ಇದನ್ನು ನೀವು ಹೊಸದಾಗಿ ಪ್ರಾರಂಭ ಮಾಡಬಹುದು. ಹಾಗೆ ನೋಡಿ, ಪೂಜೆ ಮಾಡುವಂಥ ಕ್ರಮ ಅಂತ ಬಂದಾಗ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು, ಅದರಲ್ಲೂ ಪಿತೃಪಕ್ಷ ಬೇರೆ ಆಚರಣೆ ಮಾಡಿರ್ತೀರಿ, ಹಾಗಾಗಿ ಬೆಳಗ್ಗೆನೆಲ್ಲ ತೆಗೆದು ಶುದ್ಧಿ ಮಾಡಿಕೊಂಡು ನಂತರದಲ್ಲೇ ನೀವು ಕಳಸ ಘಟಸ್ಥಾಪನೆ ಪ್ರಾರಂಭ ಮಾಡಬೇಕಾಗುತ್ತದೆ. ಪೂಜೆ ಸಿದ್ಧತೆ ಮಾಡ್ಕೊಂಡು ಮಾಡ್ಕೊಂಡೇ ನೀವು ಹೊಸ್ತಿಲ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಪೂಜೆ ಮಾಡ್ಕೊ ಬೆಳಗ್ಗೆನೆ ನೀವು ಅರ್ಲಿ ಮಾರ್ನಿಂಗೇ ನೀವು ಘಟಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀರಿ ಅಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಅದೇ ಒಂದು ಸಮಯದಲ್ಲಿ ನಿಮಗೆ ಹೊಸ್ತಿಲ ಪೂಜೆನೂ ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕೆ ಈ ಒಂದು ಮೊದಲನೇ ದಿವಸದಲ್ಲಿ ಏನಾಗುತ್ತಪ್ಪ ಅಂದರೆ ಪ್ರತಿಯೊಂದು ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ದೇವರ ಮನೆಯಲ್ಲಿ ಮೊದಲು ನಿಮ್ಮ ಗಣೇಶನಿಗೆ ಮತ್ತು ನಿಮ್ಮ ಮನೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಹೂವನ್ನು ಇಟ್ಟು ಊದಿನ ಕಡ್ಡಿಯನ್ನು ಬೆಳಗಿ ನಂತರದಲ್ಲಿ ಹೊಸ್ತಿಲ ಬಳಿ ಬಂದು ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಿ ನೀವು ಒಂದು ಅಲ್ಲೂ ಕೂಡ ಊದಿನ ಕಡ್ಡಿಯನ್ನು ಬೆಳಗಿ ದೀಪ ಹಚ್ಚೋದಾದ್ರೆ ಬೆಳಗ್ಗೆನೂ ಹಚ್ಬೋದು, ಸಂಜೆ ಹಚ್ಬೋದು. ಆದರೆ ಸಂಜೆ ಮಾತ್ರ ಬಹುಮುಖ್ಯವಾಗಿ ಹಚ್ಚಲೇಬೇಕಾಗುತ್ತದೆ. ಹಾಗಾಗಿ ಬೆಳಗ್ಗೆ ಸಿಂಪಲಾಗಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಮನೆ ಒಳಗೆ ಬಂದು ಪೂಜೆ ಸಿದ್ಧತೆ ಮಾಡಿಕೊಂಡು ಬನ್ನಿ ಮರದ ಪೂಜೆಗೆ ಏನಾದರೂ ಹೋಗೋರಿದ್ರೆ ಬನ್ನಿ ಮರದ ಪೂಜೆಗೂ ಹೋಗಿ ಬಂದು ನಂತರದಲ್ಲಿ ನೀವು ಮನೆ ಒಳಗೆ ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಇಷ್ಟನ್ನು ಮಾಡ್ಕೋಬೋದು. ಈಗ ನೀವು ಬನ್ನಿ ಮರದ ಪೂಜೆಗೆ ಹೋಗದೆ ಹೋದಾಗ ಮನೇಲೇ ಬನ್ನಿ ಮರದ ಗಿಡವನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಈಗ ನಿಮ್ಗೆ ಅದು ಕೂಡ ಆಪ್ಷನ್ ಇಲ್ಲ ಅಂತಂದರೆ ಬನ್ನಿ ಪತ್ರೆ, ದಿನನಿತ್ಯ ಬನ್ನಿ ಪತ್ರೆನ ನೀವು ದೇವರ ಮೇಲೆ ಇಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಇದಿಷ್ಟು ನೀವು ಕಳಸಘಟ್ಟ ಸ್ಥಾಪನೆ ಹಾಗೆ ಪ್ರತಿನಿತ್ಯ ಪೂಜೆ ಮಾಡುವಂಥ ವಿಧಾನವಾಗಿರುತ್ತದೆ. ಸೊ ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬದ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಪೂಜಾ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.